Shivamogga ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಕೊಂಚ ತಗ್ಗಿದೆ. Shivamogga ತಾಲೂಕಿನಲ್ಲಿ ಹದಿಮೂರು ಪಾಯಿಂಟ್ ಮೂರು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ತಾಲೂಕುವಾರು ಅಂಕಿಅಂಶಗಳ ಪ್ರಕಾರ ನೋಡೋದಾದ್ರೆ bhadravathi ಯಲ್ಲಿ ಎಂಟು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಶಿಕಾರಿಪುರದಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಸೊನ್ನೆ ಮಿಲಿಮೀಟರ್ನಷ್ಟು. ಇನ್ನು thirthahalli, ಸಾಗರ, ಸೊರಬ, ಹೊಸನಗರದಲ್ಲಿ ಕಂಡು ಬಂದಂತೆ thirthahalli ಯಲ್ಲಿ ಮೂವತ್ತೇಳು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್ನಷ್ಟು, ಸಾಗರದಲ್ಲಿ ನಲವತ್ತೊಂದು ಪಾಯಿಂಟ್ ಏಳು ಸೊನ್ನೆ ಮಿಲಿಮೀಟರ್ನಷ್ಟು, ಸೊರಬದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು, ಹೊಸನಗರದಲ್ಲಿ ಐವತ್ತೈದು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಾಸ್ತಿಕಟ್ಟೆಯಲ್ಲಿ ನೂರ ನಾಲ್ಕು ಮಿಲಿಮೀಟರ್ನಷ್ಟು ಮಳೆಯಾಗಿದ್ರೆ ಹುಲಿಕಲ್ನಲ್ಲಿ ತೊಂಬತ್ತೆಂಟು ಮಿಲಿಮೀಟರ್, ಯಡಿಯೂರಿನಲ್ಲಿ ಎಪ್ಪತ್ತೆಂಟು ಮಿಲಿಮೀಟರ್, ಮಾಣಿಯಲ್ಲಿ ಅರವತ್ತೆಂಟು ಮಿಲಿಮೀಟರ್ನಷ್ಟು ಮಳೆಯಾಗಿದೆ.
ನಿಮ್ದಾ? ಇದೊಳ್ಳೆ ತ್ರಿಶೂಲ ಆದಂಗ ಆಯ್ತು ನೋಡ್ರಿ ಇಲ್ಲಿ. ಟೈಮಿಂಗ್ಸ್ ಇಲ್ಲದ ಸಿಗ್ನಲ್ ಇದು.
Shivamogga ಜಿಲ್ಲೆಯಾದ್ಯಂತ ಕಳೆದ ಎರಡು ದಿನಗಳಿಂದ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಮೊದಲು ದಿನವಿಡೀ ಅಬ್ಬರಿಸ್ತಾ ಇದ್ದಂತ ಮಳೆರಾಯ ಇದೀಗ ಕೊಂಚ ಕೊಂಚ ಬಿಡುವು ಕೊಟ್ಟು ಅಬ್ಬರಿಸ್ತಾ ಇದ್ದಾನೆ. ಅದರಲ್ಲೂ ಕೂಡ Shivamogga ಜಿಲ್ಲೆಯಲ್ಲಿ ಯಾವ ಯಾವ ತಾಲೂಕುಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ Shivamogga ತಾಲೂಕಿನಲ್ಲಿ ಹದಿಮೂರು ಪಾಯಿಂಟ್ ಮೂರು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು bhadravathi ಯಲ್ಲಿ ಎಂಟು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಷ್ಟು, ಶಿಕಾರಿಪುರದಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಸೊನ್ನೆ ಮಿಲಿಮೀಟರ್, thirthahalli ಯಲ್ಲಿ ಮೂವತ್ತೇಳು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್, ಸಾಗರದಲ್ಲಿ ನಲವತ್ತೊಂದು ಪಾಯಿಂಟ್ ಏಳು ಸೊನ್ನೆ ಮಿಲಿಮೀಟರ್, ಸೊರಬದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್, ಹೊಸನಗರದಲ್ಲಿ ಐವತ್ತೈದು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇಡೀ Shivamogga ಜಿಲ್ಲೆಯಲ್ಲಿ ಹೊಸನಗರ ತಾಲೂಕಿನಲ್ಲಿಯೇ ಮಳೆಯ ಪ್ರಮಾಣ ಅಧಿಕವಾಗಿರುವಂಥದ್ದು. ಇನ್ನು ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ, ಹುಲಿಕಲ್, ಮಾಣಿ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ಕಳೆದ ಕೆಲವು ವರ್ಷಗಳಿಂದ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇತ್ತು. ಈ ವರ್ಷವೂ ಕೂಡ ಪ್ರತಿದಿನ ದಾಖಲೆ ಮಟ್ಟದಲ್ಲಿ ಮಳೆ ಸುರಿತಾ ಇತ್ತು.
ಇನ್ನು ಇವತ್ತು ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅಂತ ನೋಡೋದಾದ್ರೆ ಮಾಸ್ತಿಕಟ್ಟೆಯಲ್ಲಿ ನೂರ ನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ಹುಲಿಕಲ್ನಲ್ಲಿ ತೊಂಬತ್ತೆಂಟು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಯಡೂರಿನಲ್ಲಿ ಎಪ್ಪತ್ತೆಂಟು ಮಿಲಿಮೀಟರ್ ಮಳೆಯಾಗಿದ್ರೆ ಮಾಣಿಯಲ್ಲಿ ಅರವತ್ತೆಂಟು ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ.